ನಿಮ್ಮ ಹೆಸರು ಹೇಳಿ. ಹೇಳ್ಬಿಡಿ ಬ್ರೋ, ಪ್ಲೀಸ್ ಹೇಳ್ಬಿಡಿ.
ಅಮರ್. ಅಮರ್.
ಅಮರ್.
ಅಮರ್.
ಓಕೆ, ಏನ್ ಮಾಡ್ತಾ ಇದ್ರಿ ನೀವು?
ನಾವು ಇಂಜಿನಿಯರಿಂಗ್.
ಇಂಜಿನಿಯರಿಂಗಾ? ಓಕೆ. ದೇವ್ರ ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು? ಹೇಳ್ಬಿಡಿ ಪ್ಲೀಸ್.
ಗಣೇಶನ್ಗೂ ಮತ್ತೆ
ದೇವ್ರಿಗೆ ಗಣೇಶನಿಗೂ ಆಮೇಲೆ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ.
ಹಾಂ,
ದೇವ್ರ ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು?
ಫೋಟೋ. ಫೋಟೋ.
ಅಲ್ಲ, ಫೋಟೋನಾ?
ಹಾಂ.
ಅದೇಂಗೆ ಬ್ರದರ್, ಕಂಪ್ಯೂಟರ್ ಏನ್ ಫೋಟೋ ಇರುತ್ತೆ? ಪ್ರಿಂಟ್ಔಟ್ ತಗೊಳ್ತೀವಿ ಅಂತನಾ? ಇಲ್ಲ, ಅದಲ್ಲ.
ಹಾಂ, ಏನು?
ಹೇಳಿ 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 ಪ್ಲೀಸ್ ಹೇಳಿ.
ಏ, ನಾನು ಹೇಳಲ್ಲ.
ಸಖತ್ತಾಗಿ ಹೇಳಿದ್ರಿ ಅವರು, ಸುಮ್ಮನೆ ಹಿಂಗೆ ಥಿಂಕ್ ಮಾಡಿ ಹೇಳ್ಬಿಟ್ರು.
ಹೌದಾ?
ಈಗ ಬುಕ್ಗೂ ಪೆನ್ಗೂ ಏನ್ ಸಂಬಂಧ ಇದೆ?
ಓದ್ತೀವಿ ಅದಕ್ಕೆ.
ಹಾ, ಬರಿತೀವಿ ಅಲ್ವಾ? ಸೊ ಹಂಗೆ ಕಂಪ್ಯೂಟರ್ಗೂ ಗಣೇಶನ್ಗೂ, ದೇವ್ರ ಗಣೇಶನ್ಗೂ ಒಂದು ಸಂಬಂಧ.
ಸರಿ ಅಣ್ಣ, ಯೋಚನೆ ಮಾಡ್ತಾ ಇದ್ದೀನಿ.
ಮಾಡಿ ಮಾಡಿ ಮಾಡಿ, ಟ್ರೈ ಮಾಡಿ. ಗೊತ್ತಿಲ್ವಾ?
ಹಾಂ, ಗೊತ್ತಿಲ್ಲ.
ಏನ್ ಗುರು ಹೆಣ್ಗೆಣ್ ತೋರ್ಸಕ್ ಹೋಗ್ತಾ ಇದ್ದೀರಾ? ಯಾಕೆ ಹಿಂಗ ಆಡ್ತಾವ್ರೆ? ನಿಮ್ಮ ಹೆಸರು ಹೇಳಿ.
ವಿನೋದ್.
ಏನ್ ಮಾಡ್ತಾ ಇದ್ದೀರಾ?
Computer science.
Computer science, super. ನೀವು ಸಿಕ್ಕಿದ್ದು ಒಳ್ಳೇದಾಯ್ತು. ಓಕೆ, ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು?
ಗೊತ್ತಿಲ್ಲ ಅಣ್ಣ.
ಟ್ರೈ ಮಾಡಿ. ಗೊತ್ತಿಲ್ಲ ಅಂದ್ಬಿಟ್ರೆ ಹಿಂಗೆ. ಟ್ರೈ ಮಾಡಿ, ಒಂದು ಟ್ರೈ ಮಾಡಕ್ಕೇನು ಒಂದ್ ಬಾಸ್.
ಏನದೇ?
ನಿಮ್ಮ ಹೆಸರು ಹೇಳಿ.
Sainath uncle alias uncle.
Sainath. super. Okay, ನಿಮ್ಗೂ ಕೇಳ್ತೀನಿ, ನೀವೇನ್ ಮಾಡ್ತಾ ಇದ್ದೀರಾ? ಏ ನಿಂತ್ಕೊಳ್ಳಿ.
ಏ, ಕಂಪ್ಯೂಟರ್ Science same.
ಹಾ, ಓಕೆ. ಗಣೇಶನ್ಗೂ, ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು? ಏ ಆನ್ಸರ್ ಹೇಳ್ತೀನಿ ಬನ್ನಿ ಬ್ರೋ, ಟ್ರೈ ಮಾಡಿ ಬ್ರೋ.
ಏ, ಗೊತ್ತಿಲ್ಲ ಹಂಗ. ಏ, ಗೊತ್ತಿಲ್ಲ.
ಸ್ಕಂದ ಅಂತ.
ಏನ್ ಮಾಡ್ತಾ ಇದ್ದೀರಾ?
Engineering first year.
ಇಂಜಿನಿಯರಿಂಗಾ? ಬ್ರೋ, ಇದು ಒರಿಜಿನಲ್ಲ?
ಹ್ಞೂ ಬ್ರೋ.
ಸಖತ್ತಾಗಿದೆ ಬ್ರೋ. ಓಕೆ, ನಿಮ್ಗೊಂದು ಕ್ವಶನು. ಕಂಪ್ಯೂಟರ್ಗೂ ಗಣೇಶನ್ಗೂ ಒಂದು ಸಂಬಂಧ ಇದೆ, ಏನು ಬ್ರೋ? ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು? ಏಯ್ ಸುಮ್ಮನೆ, ಆಮೇಲೆ ಕೇಳ್ತೀನಿ, ನಿಮ್ಗೂ ಕೇಳ್ತೀನಿ.
ಕಂಪ್ಯೂಟ್ರಿಗೆ ಮತ್ತು ಗಣೇಶಂಗ.
ಗಣೇಶನ್ಗೂ ಹಾಂ ಏನಿರ್ಬೋದು ಸಂಬಂಧ? ಯೋಚನೆ ಮಾಡಿ ಸ್ವಲ್ಪ,
ಓ,
ಟ್ರೈ ಮಾಡಿ ಬ್ರೋ. ಆನ್ಸರ್ ಈಸಿ ಇದೆ.
ಕಂಪ್ಯೂಟರ್ಗೂ ಗಣೇಶಂಗ.
ಗಣೇಶನ್ಗೂ ದೇವ್ರಿಗೆ ಒಂದು ಸಂಬಂಧ ಇದೆ. ಒಂದು ಸುಮ್ಮನೆ ಸ್ವಲ್ಪ ತಲೆ ಓಡಿಸಿ, ಏನಾದರೂ ಹೇಳಿ, ಪರವಾಗಿಲ್ಲ, ತೊಂದರೆ ಇಲ್ಲ. ನಿಮ್ಗೆ ಏನು ಬರ್ತೋ ನೋಡಿ, ಅದನ್ನ ಹೇಳಿ, ಪರವಾಗಿಲ್ಲ.
ಕಂಪ್ಯೂಟರ್ನು ನೋಡ್ತೀವಿ, ಗಣೇಶನೂ ನೋಡ್ತೀವಿ ಅಂತ.
ಇಲ್ಲ, ಹಂಗಿಲ್ಲ, ಬೇರೆದು ಅದು ಬಿಟ್ಟು
ಮತ್ತು ಅದು ಬಿಟ್ಟು ಜಿ,
ಗೊತ್ತಿಲ್ವಾ?
ಹ್ಞೂ, ಗೊತ್ತಾಗ್ತಿಲ್ಲ.
ನಿಮ್ಮ ಹೆಸರು ಹೇಳಿ.
ಅಪ್ಪು ಸರ್.
ಏನ್ ಮಾಡ್ತಾ ಇದ್ದೀರಾ? ಅಪ್ಪುನಾ?
ಈಗ ಹಾಂ, ಅಪ್ಪು.
ಓಯ್ ಸೂಪರ್, ನಮ್ಮ ಬಾಸ್ ಹೆಸರು. ಬನ್ನಿ. ಓಕೆ, ಏನ್ ಮಾಡ್ತಾ ಇದ್ದೀರಾ ನೀವು?
ಇಲ್ಲೇ BTech CSC ಮಾಡ್ತಾಯಿದ್ದೀನಿ.
ಹೌದಾ? ಓಕೆ, ನಿಮ್ಗೆ ಆನ್ಸರ್ ಗೊತ್ತಿದ್ರೆ ಹೇಳ್ಬಿಡಿ ಆಯ್ತಾ?
ಹ್ಞೂ.
ಏನಿಲ್ಲ, ಕಂಪ್ಯೂಟರ್ಗೂ ಗಣೇಶನ್ಗೂ, ದೇವ್ರ ಗಣೇಶನ್ಗೂ ಒಂದು ಸಂಬಂಧ ಇದೆ, ಏನು? ಟ್ರೈ ಮಾಡಿ ಬ್ರೋ, ಏನಿರ್ಬೋದು? ಸೊ ಈಗ ಪೆನ್ನಿಗೂ ಬುಕ್ಕಿಗೂ ಒಂದು ಸಂಬಂಧ ಇದೆಯಪ್ಪ, ಏನದು?
ಬರೆಯೋಕ್ಕೆ. ಹ್ಞೂ.
ಬರಿತೀವಿ, ಕರೆಕ್ಟಾ? ಹಂಗೆ ಕಂಪ್ಯೂಟರ್ಗೂ ದೇವ್ರ ಗಣೇಶನ್ಗೂ ಒಂದು ಸಂಬಂಧ ಇದೆ, ತುಂಬಾ ಕ್ಲೋಸ್ ಸಂಬಂಧ. ಟ್ರೈ ಮಾಡಿ. ಗೊತ್ತಾಗ್ಲಿಲ್ವಾ?
ಇಲ್ಲ ಇಲ್ಲ.
ಒಂದಾರು ಟ್ರೈ ಮಾಡಿ ಬ್ರೋ. ಇಲ್ವಾ?
ಗಣಕಯಂತ್ರ ಅಲ್ಲ.
ಏ ಇಲ್ಲ, ಸರಿ, ನಿಮಗೂ ಸೇಮ್ ಪ್ರಶ್ನೆ. ಬನ್ನಿ ಬ್ರೋ, ನೀವು ಹೇಳಿ. ಬನ್ನಿ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ನಾನು ಆನ್ಸರ್ ಹೇಳ್ತೀನಿ. ಹಾ, ನಿಮ್ಮ ಹೆಸರು ಹೇಳಿ.
ನೀಲಲೋಚನ್.
ಏನ್ ಮಾಡ್ತಾ ಇದ್ದೀರಿ ನೀವು?
ನಾವು ಇಂಜಿನಿಯರಿಂಗ್.
ಇಂಜಿನಿಯರಿಂಗ್. ಸೊ ನಿಮಗೂ ಅದೇ ಸೇಮ್ ಪ್ರಶ್ನೆ ಹೇಳಿ, ಕಂಪ್ಯೂಟರ್ಗೂ ಗಣೇಶನ್ಗೂ ಒಂದು ಸಂಬಂಧ ಇದೆ, ಏನು? ಏ ಬ್ರೋ, ಮೆಲ್ಲ ಕಳ್ಸ್ಕೊಂಡ್ಬಿಟ್ರು ಶಾಂಪು ಪ್ಯಾಕೆಟ್ ಹಾಕೊಂಡು ಬನ್ನಿ, ನಿಂತ್ಕೊಳ್ಳಿ, ಬನ್ನಿ ಪ್ಲೀಸ್ ಬ್ರೋ, ಬನ್ನಿ ಹೇಳಿ.
ಏನು? ನಿಜ ಗೊತ್ತಿಲ್ಲ.
ಒಂದೇ ನಿಮಿಷ. ಗೊತ್ತಿಲ್ವಾ? ಟ್ರೈ ಮಾಡಿ ಹೋಗ್ಲಿ.
ಏನು ಕಂಪ್ಯೂಟ್ರಿಗೂ ಗಣೇಶಂಗ?
ಹೌದು, ದೇವ್ರ ಗಣೇಶ.
ಗೊತ್ತಿಲ್ಲ.
ಇಲ್ವಾ? ನೀವು ಟ್ರೈ ಮಾಡಿ.
ಗೊತ್ತಿಲ್ಲ ಬ್ರೋ.
ನಿಮ್ಮ ಹೆಸರು ಹೇಳಿ.
ಅಪರಾಜಿತ್.
ಏನ್ ಮಾಡ್ತಾ ಇದ್ರಿ ನೀವು?
CSC.
So ನೀವ್ ಹೇಳಿ, ಕಂಪ್ಯೂಟರ್ ಗಣೇಶನ್ಗೆ ಒಂದು ಸಂಬಂಧ ಇದೆ, ಏನು?
ಗೊತ್ತಿಲ್ಲ ಗೊತ್ತಿಲ್ಲ ನಿಜವಾಗ್ಲು.
ಟ್ರೈ ಮಾಡಿ. ನಿಜಲ್ ಗೊತ್ತಿಲ್ವಾ?
ಹಾಂ.
ಏ ಬನ್ನಿ ಹೇಳ್ತೀನಿ. ಏ ಅವರಲ್ಲಿ.